ಸ್ನೇಹಿತರೆ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲರ ಸಹಕಾರದೊಂದಿಗೆ ಸಂಪನ್ನಗೊಂಡ ನಂತರ ಮಾನ್ಯ ರಾಜ್ಯಾಧ್ಯಕ್ಷ ಕಸಾಪ ರಾಜ್ಯಾಧ್ಯಕ್ಷರಂಥ ಡಾಕ್ಟರ್ ಮಹೇಶ್ ಜೋಶಿ ಅವರು ಆ ಕ್ಷಣದಲ್ಲಿ ಸಮ್ಮೇಳನ ಅಧ್ಯಕ್ಷರು ಇನ್ನೂ ಮಂಡ್ಯದಲ್ಲಿದ್ದಾಗಲೇ ಕಾಲ್ಕಿತ್ತಂಥವರು ಮಂಡ್ಯದಿಂದ ಬೆಂಗಳೂರಿನಲ್ಲಿ ಕೂತ್ಕೊಂಡು ಉದ್ದುದ್ದ ಉದ್ದುದ್ದ ಕಾಸಾಪಕ್ಕೆ ಮಸಿ ಬೆಳೀತಕ್ಕಂಥ ಕೆಲಸ ಮಾಡಿದ್ದಾರೆ ಮೊನ್ನೆ ನಮ್ಮ ವಿಜಯ ಕರ್ನಾಟಕದಲ್ಲಿ ಒಂದು ಲೇಖನವನ್ನು ಅವರೇ ಬರ್ಕೊಂಡಿದ್ದಾರೆ ಒಡೆದ ಮನಗಳನ್ನು ಒಗ್ಗೂಡಿಸಿದ ಮಂಡ್ಯ ಸಾಹಿತ್ಯ ಸಮ್ಮೇಳನ ಅಂತ ಡಾಕ್ಟರ್ ಜೋಸಿ ಅವರು ಅವರು ಮಾಡಿರ್ತಕ್ಕಂಥ ಒಂದೊಂದು ಅವಂತರಗಳನ್ನು ಮಂಡ್ಯ ಜಿಲ್ಲೆಯ ಸಮಸ್ತ ಜನರ ದೃಷ್ಟಿಯಿಂದ ನಾವೆಲ್ಲರೂ ಆ ಸಮ್ಮೇಳನಕ್ಕಾಗಿ ತೊಡಗಿಸ್ಕೊಂಡಂಥವರು ಭಾಳ ಸಂಯಮದಿಂದ ಕಾಯ್ತಾಯಿದ್ವಿ ಆದರೆ ಆತ ಮಾಡೋ ತಪ್ಪುಗಳೆಲ್ಲವನ್ನು ಮಾಡಿ ನಂತರದಲ್ಲೂ ಕೂಡ ಇನ್ನೂ ಮಂಡ್ಯ ಜಿಲ್ಲೆಗೆ ಬಸಿ ಬೆಳೀತಕ್ಕಂಥ ಮಂಡ್ಯ ಜಿಲ್ಲೆಯ ಸಾಹಿತ್ಯ ಮನಸ್ಸುಗಳಿಗೆ ಅಪಚಾರ ಮಾಡ್ತಕ್ಕಂಥ ಕೆಲಸವನ್ನು ಮುಂದುವರಿಸಿರೋ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಅವ್ರ ಬಗ್ಗೆ ಮಾತನಾಡಬೇಕು ಅಂತೇಳಿ ನಾವು ಬಂದಿದ್ದೇವೆ ಪ್ರಥಮತಃ ಆತ ಶುರು ಮಾಡಿದ್ದು ಮಂಡ್ಯ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆ ನಡೀತದೆ ಆ ದಿನ ಸ ಕಾವೇರಿ ಸಭಾಂಗಣದಲ್ಲಿ ಹಾವೇರಿ ಸಮ್ಮೇಳನವೇ ಮಾದರಿ ಅನ್ನೋ ವಿಚಾರವನ್ನು ಕಾವತ್ಸಿದಂಥ ವ್ಯಕ್ತಿ ಅವತ್ತು ಶುರು ಮಾಡಿ ಮಂಡ್ಯ ಜಿಲ್ಲೆ ಮನಸ್ಸುಗಳನ್ನು ಹೊಡೆದ್ರು ಕಾವೇರಿ ಸಮ್ಮೇಳನ ಎಷ್ಟು ಅವಾಂತರ ಆಗಿತ್ತು ಏನೇನು ಅಧ್ವಾನ ಆಗಿತ್ತು ಅಂತ ಅಲ್ಲಿ ಕಂಡುಂಡಂಥ ಜಗದೀಶ್ ಕೊಪ್ಪ ಇರ್ಬೋದು ಇನ್ನಿತರ ಅನೇಕರು ಅಲ್ಲೇ ಅದನ್ನು ಮಾದರಿ ಅಂತೇಳ್ಬೇಡಿ ಅಂತೇಳಿ ಪ್ರತಿಭಟ ಅವತ್ತು ಅದನ್ನು ಆ ಥರದ ಅವಂತರದ ಶುರು ಮಾಡಿದಂಥವರು ಎಪ್ಪತ್ನಾಲ್ಕರಲ್ಲಿ ಸಮ್ಮೇಳನ ಮಂಡ್ಯದಲ್ಲಾಗಿದೆ ಕೆ ವಿ ನಿತ್ಯ ಸಚಿವ ಕೆ ವಿ ಶಂಕರೇಗೌಡರ ನೇತೃತ್ವದಲ್ಲಿ ತೊಂಬತ್ನಾಲ್ಕರಲ್ಲಿ ಜಿ ಮಾದೇಗೌಡರ ನೇತೃತ್ವದಲ್ಲಾಗಿದೆ ಆ ಸಮ್ಮೇಳನಗಳಿಗೆ ದುಡಿದಂಥ ಮನಸ್ಸುಗಳನ್ನು ಒಬ್ಬರನ್ನು ಕೂಡ ಪರಿಗಣಿಸಿದೆ ಜಿಲ್ಲೆಯಲ್ಲಿ ಕಾಸಾಪ ಕಟ್ಟಿದಂಥ ಎಂಟತ್ತು ಜನ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಿದ್ದಾರೆ ಅವ್ರಿಗೆ ಒಬ್ರಿಗೆ ಒಂದು ಆಹ್ವಾನ ಪತ್ರಿಕೆಯಲ್ಲಿ ಒಂದು ಸ್ಥಳವನ್ನು ಕೊಡ್ದೇನೆ ಜಿಲ್ಲೆಯ ಇಡೀ ಸಾಹಿತ್ಯ ಮನಸ್ಸುಗಳನ್ನು ಅತ್ಯಂತ ನಿಕೃಷ್ಟವಾಗಿ ಕಂಡು ಕಂಡು ಅವಮಾನ ಮಾಡಿದವರು ಡಾಕ್ಟರ್ ಜೋಶಿ ಅವರು ಮಾಧ್ಯಮ ಮಿತ್ರ ನಿಮಗೂ ಎಲ್ಲ ಇದರ ಬಗ್ಗೆ ಅರಿವಿದೆ ಅಂತ ಅಂದ್ಕೊಂಡಿದ್ದೀನಿ ಮಂಡ್ಯದ ಸಾಹಿತ್ಯ ಸಮ್ಮೇಳನ ಆಯೋಜನೆಗೊಂಡ ದಿನದಿಂದಲೂ ಒಂದಲ್ಲ ಒಂದು ವಿವಾದವನ್ನು ತೆಗೆಯುತ್ತಾ ಡಾಕ್ಟರ್ ಜೋಶಿ ಸಮ್ಮೇಳನದ ಮಾ ಸಂದರ್ಭಕ್ಕೆ ಉದ್ದಕ್ಕೂ ಮಾಡಿದ ಅವಾಂತರಗಳನ್ನು ಮುಂದಿಡಬೇಕು ಅಂತ ನಾವು ಇದು ಬ ಬಂದಿದ್ದೇವೆ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಅನಾವಶ್ಯಕ ಗೊಂದಲ ಮಾಡಿ ಅದನ್ನು ಕೊನೆಗೆ ಮಂಡ್ಯ ಜನರ ಮೇಲೇರಿದವರು ಫಸ್ಟು ಮೊದಲ ಅವಾಂತರ ಸಮ್ಮೇಳನ ಅಧ್ಯಕ್ಷರಾಗಿ ಸಾಹಿತ್ಯೇತರರನ್ನು ಆಯ್ಕೆ ಮಾಡುವಂತೆ ಗಣ್ಯರು ಶಿಫಾರಸ್ಸು ಮಾಡಿದ್ದಾರೆ ಅನ್ನೋ ಪತ್ರವನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿ ಸಾಹಿತ್ಯ ಪರಿಷತ್ತಿನ ಪಾವಿತ್ರ್ಯತೆಗೆ ಕಳಂಕ ಹಚ್ಚಿದ್ದು ಎರಡನೇ ಅವಾಂತರ ಮೂರನೇದು ಸಮ್ಮೇಳನ ನಡೆಸಲು ಅರವತ್ತೆಕರೆಯಷ್ಟು ವಿಶಾಲವಾದ ಜಾಗ ಬೇಕೆಂದು ಮೊದಲು ಪ್ರಸ್ತಾಪವಿಟ್ಟು ಅನಂತರ ಸ್ಥಳದ ಬಗ್ಗೆ ಸ್ವಲ್ಪ ಗೊಂದಲ ಆದಾಗ ಅದು ಜಿಲ್ಲಾಡಳಿತ ಮಾಡಿದ್ದು ಅಂತೇಳಿ ಅವರ ಮೇಲೆ ಹಾಕಿದ್ದು ನಾಲ್ಕನೇದು ಸಮ್ಮೇಳನದಲ್ಲಿ ಮದ್ಯಪಾನ ಧೂಮಪಾನದ ಜೊತೆಗೆ ಮಾಂಸಾಹಾರ ಒಂದು ಹೋಲಿಕೆ ಮಾಡಿ ನಿಷೇಧ ಎಂದು ಘೋಷಿಸಿ ಅದಕ್ಕೂ ಅವಾಂತರಕ್ಕೆ ಕಾರಣಕರ್ತರಾದಂಥವರು ಜೋಶಿಯವರು ಅದು ಬಿಟ್ಟು ಇಲ್ಲಿ ಇದೆ ಅಲ್ವಾ ಆಯ್ತು ಇಲ್ಲಿ ತುಂಬಾ ಈ ಲೇಖನದಲ್ಲಿ ತುಂಬ ಒಂದು ಎರಡು ಮೂರು ಪಾಯಿಂಟ್ಗಳನ್ನ ಹಾಕಿದ್ದಾರೆ ಜಿಲ್ಲೆಯಲ್ಲಿ ಮಂಡ್ಯದ ಕೆಲವು ಬರಹಗಾರರು ಮತ್ತು ಸಂಘಟಕರು ನಿರಂತರವಾಗಿ ಸಮ್ಮೇಳನದ ಕುರಿತು ಅಪಪ್ರಚಾರ ನಡೆಸುತ್ತಿದ್ದರು ಅಂತ ಅಪಪ್ರಚಾರ ಅಂತ ಮಂಡ್ಯ ಜಿಲ್ಲೆ ಜನ ಈ ವಿಚಾರವಾಗಿ ಕನ್ನಡ ಸಾಹಿತ್ಯ ಸ್ ಪರಿಷತ್ತಿನ ರಾಜ್ಯ ಪದಾಧಿಕಾರಿಗಳ ಸಭೆ ಸಮ್ಮೇಳನ ಅಧ್ಯಕ್ಷರ ಆಯ್ಕೆ ಸಂದರ್ಭ ಮೇಡಮ್ ಮಂಡ್ಯದ ಜಿಲ್ಲಾ ಪ್ರತಿನಿಧಿಯಾಗಿ ಹೋಗ್ತಾರೆ ಆ ಸಭೆಯಲ್ಲಿ ಕೂಡ ಆತ ಅವಮಾನ ಮಾಡ್ತಾನೆ ನೀವು ಇರಬಾರ್ದು ನಡೀರಿ ಹೊರಗಡೆ ಅಂತ ಆ ಸಂದರ್ಭದಲ್ಲಿ ನಾವು ನಮ್ಮ ವಿಷಯ ಗೊತ್ತಾದ ತಕ್ಷಣ ಮೇಡಮ್ಗೆ ಹೇಳಿದ್ವಿ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ ಹೇಳಿದ್ವಿ ಸಾಹಿತ್ಯ ಸಮ್ಮೇಳನ ಮುಗಿಲಿ ಇದು ನಮ್ಮಿಂದ ಅದಕ್ಕೆ ತೊಡಕಾಗೋದು ಬೇಡ ಅಂತೇಳಿ ಸಮಾಧಾನ ಮಾಡಿದರು ಇದು ಮೊದಲನೇದು ಎರಡನೇದು ಜೆ ಪಿ ಜಯಪ್ರಕಾಶ್ ಗೌಡ್ರು ಅವರು ಇನ್ನು ಉಳಿದಂಥ ಮಾಜಿ ಅಧ್ಯಕ್ಷರುಗಳು ನನ್ನ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಪ್ರೆಸ್ ಮೀಟ್ ಮಾಡಿ ಅಂಥೇಳಿ ಒಂದೇ ಸಮನೆ ಒತ್ತಾಯ ಮಾಡಿದರು ಮೇಡಮ್ ಅವ್ರಿಗೆ ಅವರು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂಥೇಳಿ ಮತ್ತು ನಮ್ಮ ಚಿಕ್ಕಮರಳ್ಳಿ ಮೋರೇಗೌಡರು ಮತ್ತು ಮಾ ರಾಮಕೃಷ್ಣ ಅವರು ಇವರು ಯಾವಾಗ ಸಾಹಿತ್ಯೇತರನ್ನು ನಾವು ಮಾಡಬೇಕು ಅಂತ ಪತ್ರಿಕೆಗಳಲ್ಲೆಲ್ಲ ಬಂತು ಆಗ ಜೋಶಿಯವರು ಸಭೆಯಲ್ಲಿ ಅದೇ ಕಾವೇರಿ ಸಭಾಂಗಣದಲ್ಲಿ ಎದ್ದು ನಿಂತು ಹೇಳಿದರು ಸ್ಮರಣ ಸಂಚಿಕೆ ಸಮಿತಿ ಸಂಪಾದಕರುಗಳವರು ಅವರು ನೋಡಿ ಜೋಶಿಯವರೇ ಒಂದು ಒಳ್ಳೆಯ ಸಮ್ಮೇಳನ ಮಾಡ್ತಾಯಿದ್ದೀರಿ ನಮಗೆ ಜವಾಬ್ದಾರಿ ಕೊಟ್ಟಿದ್ದೀರಿ ಸ್ಮರಣ ಸಂಚಿಕೆ ಸಮಿತಿಗೆ ನೀವೇನಾದರೂ ಸಾಹಿತ್ಯೇತರರನ್ನು ಸಮ್ಮೇಳನದ ಅಧ್ಯಕ್ಷರು ಮಾಡೋದಾದರೆ ನಾವು ಆ ದಿನವೇ ಈ ಕೆಲಸಕ್ಕೆ ರಾಜೀನಾಮೆ ಕೊಡ್ತೀವಿ ನಾವು ಮಾಡಲ್ಲ ಅಂತೇಳಿದರು ನನ್ನ ಮುಂದೆ ಹಂಗೆ ಹೇಳಿದ್ರಲ್ಲ ಅಂತೇಳಿ ಕೃಷ್ಣ ಮತ್ತು ಚಿಕ್ಕಮಳ್ಳಿ ಬೋರೇಗೌಡ್ರನ್ನ ನೀವು ಆ ಸಮಿತಿಯಿಂದ ತೆಗಿಬೇಕು ಜಯಪ್ರಕಾಶ್ ಗೌಡ್ರ ವಿರುದ್ಧ ಜಿ ಟಿ ವೀರಪ್ಪರ ವಿರುದ್ಧ ನೀವು ಪ್ರೆಸ್ ಮಾಡಬೇಕು ಅಂಥೇಳಿ ಮೀರಾ ಮೇಡಮ್ ಮೇಲೆ ನಿರಂತರ ಒತ್ತಡ ಮಾಡಿದರು ಅವ್ರು ಮಾಡದೇ ಇದ್ದಾಗ ಮುದ್ದೇಗೌಡ್ರ ಕೈಲಿ ಏಳಿಸಿ ಪ್ರೆಸ್ ಮಾಡಿದ್ರು ಇದು ಮೂರನೇದು ಇನ್ನು ಸಾಹಿತ್ಯ ಸಮ್ಮೇಳನದ ದಿನ ವೇದಿಕೆಗಳಲ್ಲಿ ಪ್ರತಿದಿನ ಹತ್ತು ಎಂಟ್ರ ಹತ್ತು ಬಾರಿ ಹೇಯ್ ಹೋಗಮ್ಮ ಆ ಕಡೆಗೆ ಏಯ್ ಅಡಿಯಮ್ಮ ಆ ಕಡೆಗೆ ಇಷ್ಟು ನಿಕೃಷ್ಟವಾಗಿ ನಡ್ಕೊಂಡಿದ್ದಾನೆ ಅದನ್ನೂ ಸಹಿಸ್ಕೊಂಡಿದ್ದಾರೆ ಅದಾದಮೇಲೆ ಈ ಎಲ್ ಎಲ್ಲಿ ನೆಕ್ಸ್ಟ್ ಸಮ್ಮೇಳನ ಆಗಬೇಕು ಅಂತೇಳಿ ಎರಡನೇ ದಿನದ ರಾತ್ರಿ ಎಲ್ಲ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ನಡೀತದೆ ಅಮರಾವತಿ ಹೋಟ್ಲಲ್ಲಿ ಇವರಿಗೆ ಮೂರು ಬಾರಿ ಮೆಸೇಜ್ ಕಳಿಸಿದ್ದಾರೆ ಸಭೆಗೆ ಬನ್ನಿ ಅಂತ ಮೂರು ಬಾರಿ ಕಳಿಸಿ ಇವರು ಹೋಗಿದ್ದಾರೆ ಹೋದ ಮೇಲೆ ಎಲ್ಲರ ಸಮ್ಮುಖದಲ್ಲಿ ನೀವು ಯಾಕೆಲ್ಲಿ ಬಂದ್ರಿ ನೀವು ಯಾಕೆಲ್ಲಿ ಬಂದ್ರಿ ನಡೀರಿ ಹೊರಗಡೆ ಈ ಥರ ತುಚ್ಛವಾಗಿ ನಡ್ಸ್ಕೊಂಡು ಅಮ್ಮ ಭಾಳ ಬೇಸರದಿಂದ ಹೊರಗಡೆ ಬಂದು ನಮ್ಗೆ ಯಾರಿಗೂ ಗೊತ್ತಿಲ್ಲ ನಾವು ಸಮ್ಮೇಳನದಲ್ಲಿದ್ದೀವಿ ಆ ಹೊರಗಡೆ ಬಂದ ತಕ್ಷಣ ರಮೇಶ್ ಬಾಬು ಬಂಡೀಶ್ರ ದೇವಗೌಡರು ಸಿಕ್ಕಿದ್ದಾರೆ ಏನಾಯಿತು ಅನ್ನೋ ವಿಚಾರ ಕೇಳಿದಾಗ ಕಣ್ಣೀರು ಹಾಕಿದ್ದಾರೆ ಅಮ್ಮ ತಡ್ಕೊಳ್ಳೋಕ್ಕಾಗ್ದೇನೆ ಆಗ ಪ್ರಧಾನ ಕಾರ್ಯ ಗೌರವ ಕಾರ್ಯ ಹರ್ಷ ಅವ್ರಿಗೆ ಗೊತ್ತಾಗಿ ಹೋಗಿ ಮಾತನಾಡೋಕೆ ಹೋದ್ಮೇಲೆ ತಕ್ಷಣ ಅವ್ರನ್ನ ಅವ್ರನ್ನೂ ಕೂಡ ಹೊರ್ಗಡೆ ಕಳಿಸಿದ್ದಾರೆ ಇದೆಲ್ಲ ಗೊತ್ತಾದ ಮೇಲೆ ಮೂರನೇ ದಿನ ನಾವೆಲ್ಲರೂ ಸೇರಿದ್ವಿ ಅಮರಾವತಿ ಹೋಟೆಲ್ ಸಭಾಂಗಣದಲ್ಲಿ ಸೇರಿ ಇದು ಇದಕ್ಕೆ ಒಂದು ಇತಿಶ್ರೀ ಆಡಲೇಬೇಕು ಅಂತೇಳಿ ಒಂದು ಮೂವತ್ತು ನಲ್ವತ್ತು ಜನ ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು ಸೇರ್ಕೊಂಡ್ವಿ ಸೇರ್ಕೊಂಡು ಈ ತಪ್ಪು ಮಾಡಿರ್ತಕ್ಕಂಥ ಜೋಸಿ ಇಲ್ಲಿ ಬಂದು ಕ್ಷಮೆ ಕೇಳಬೇಕು ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಬರಬೇಕು ಅಂತೇಳಿ ಹಠ ಹಾಡಿದ್ವಿ ಉಸ್ತುವಾರಿ ಮಂತ್ರಿಗಳು ಬಂದರು ಎಲ್ಲ ವಿಷಯಗಳನ್ನು ಕೇಳ್ಕೊಂಡ್ರು ನಾವಿದನ್ನು ಸರಿಪಡಿಸ್ತೀವಿ ಆತ ಅನೇಕ ಅನೇಕ ತಪ್ಪುಗಳನ್ನು ಮಾಡಿದನೇ ಅದೇ ಅದೇ ಅನೇಕ ತಪ್ಪುಗಳನ್ನ ಮಾಡಿದನೇ ಇಲ್ಲಿ ದಯಮಾಡಿ ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಇಷ್ಟೇನೆ ಅವರು ಒಂದ್ ಕಡೆ ಬರೀತಾರೆ ಒಡದ ಮನಸ್ಸುಗಳನ್ನು ಒಗ್ಗೂಡಿಸಿದ ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ನಮ್ಮ ಮನಸ್ಸುಗಳೆಲ್ಲ ಹೊಡೆದೋಗ್ಬಿಟ್ಟಿದೆಯಾ ಮಂಡ್ಯ ಜನರ ಮನಸ್ಸು ಒಡೆದೋಗಿದೆಯಾ ಹಲವಾರು ಜನಪರ ಚಳುವಳಿಗಳನ್ನು ನಾವು ಮಾಡಿದ್ದೀವಿ ದೊಡ್ಡ ಪರಂಪರೆ ಇದೆ ಇತಿಹಾಸ ಇದೆ ಮಂಡ್ಯ ಜಿಲ್ಲೆಗೆ ಹೋರಾಟದಲ್ಲಿ ಚಳುವಳಿಯಲ್ಲಿ ಅದರಲ್ಲೂ ಕೂಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಿಚಾರಗಳಲ್ಲಿ ಮೊದಲ ಪಂಕ್ತಿಯಲ್ಲಿ ನಿಲ್ತಕ್ಕಂತಹ ಜಿಲ್ಲೆ ಏನಾದರೂ ಇದ್ದರೆ ಅದು ಮಂಡ್ಯ ಜಿಲ್ಲೆ ಇಂತಹ ಪರಿಸ್ಥಿತಿಯಲ್ಲಿ ಸಾಹಿತ್ಯ ಸಮ್ಮೇಳನ ಏನು ಮೂವತ್ತು ವರ್ಷಗಳ ತರುವಾಯ ಈ ಜಿಲ್ಲೆಗೆ ಒಂದು ಅವಕಾಶ ಸಿಕ್ಕಿದೆ ವಿವಾದಗಳು ಸಹಜ ಜಗಳವಿಲ್ಲದ ಮನೆ ರಗಳವಿಲ್ಲದ ಸಂಸ್ಥೆ ಅಗರಣವಿಲ್ಲದ ಸರ್ಕಾರ ಜಗದಲ್ಲಿ ಎಲ್ಲೂ ಇಲ್ಲ ವಿವಾದಗಳು ಇರುತ್ತೆ ನಮಗೆ ವಿಚಾರ ಭೇದ ಇದೆ ಆಚಾರ ಭೇದ ಇದೆ ಹಾಗಂತೇಳಿ ಒಂದು ಮೂವತ್ತು ವರ್ಷಗಳ ನಂತರ ಈ ಜಿಲ್ಲೆಗೆ ಸಾಹಿತ್ಯ ಸಮ್ಮೇಳನ ಬಂದಾಗ ಜಗಳಾಡ್ಕಬೇಕೋ ಇಲ್ಲ ವಿಧ ವಿಧ ಮಾಡ್ಕೋ ಒಟ್ಟಾರೆ ನಾನು ಹೇಳೋದಿಷ್ಟೇ ಎಲ್ಲ ವಿವಾದಗಳ ಕೇಂದ್ರ ಬಿಂದು ಅದರ ಪಿತಾಮಹ ಮಹೇಶ್ ಜೋಶಿಯವರು ಹೇಳ್ತೀನಿ ಅದಕ್ಕೆ ಕಾರಣವನ್ನು ಕೂಡ ಕೊಡ್ತೀನಿ ನಾನು ಅವರು ಸ್ಥಳ ನಿಗದಿ ಮಾಡೋ ವಿಚಾರದಲ್ಲಿ ಆಗಿರ್ಬೋದು ಆಹಾರ ವಿಚಾರಗಳ್ದೆಲ್ಲ ಆಗಿರ್ಬೋದು ಅಲ್ಲ ಹೇಳ ಅಲ್ಲ ಸರ್ ನಿಮ್ಮ ಗಮನದ್ದು ಹೇಳ್ತಾ ಇರೋದು ಅಲ್ಲ ಅಲ್ಲ ಸರ್ ನಾವು ಹೇಳ್ತೇವೆ ನೀವು ಕೇಳ್ತಾ ಇದ್ದಿರಲ್ಲ ಅಲ್ಲ ಸರ್ ಅಲ್ಲ ಹೌದು ಅಲ್ಲ ಅಲ್ಲ ಸರ್ ಈಗ ನಾವು ಬಹಿರಂಗ ಕ್ಷಮೆ ಕೇಳಬೇಕು ಸರ್ ನೋಡಿ ಸರ್ ಇಲ್ಲಿ ಇಲ್ಲಿ ಹೇಳ್ತಾರೆ ಸರ್ ಸರ್ ಈಗ ಅವರು ಲೇಖಕರು ಒಂದೇ ಉದ್ದೇಶ ಮಂಡ್ಯಕ್ಕೆ ಕೆಟ್ಟು ಸಮ್ಮೇಳನ ಚೆನ್ನಾಗಬೇಕು ಇನ್ನೂ ಒಂದೇ ಆದ್ರೆ ಮಂಡ್ಯ ಜನ ತೊಂದರೆ ಕೊಟ್ಟರು ಸಮ್ಮೇಳನ ಬಂದ್ರು ಅಂತ ಹೇಳುದಿಲ್ಲ ಅಲ್ಲ ಸರ್ ಈಗ ಈ ಈ ಜಿಲ್ಲೆನಲ್ಲಿ ಸರ್ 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 ನಾವು ಕೇಳ್ತಾ ಇರೋದಿಷ್ಟೇ ಸರ್ ಕನಿಷ್ಠ ಸೌಜನ್ಯ ಬೇಕಲ್ವಾ ಸರ್ ಈಗ ಹಲ್ವಾರ್ ಸಮಿತಿಗಳಿದೆಯಾ ಸರ್ ಅದು ಕೃತಜ್ಞ ಕೃತಜ್ಞತೆ ಬೇಡವಾ ಅವರು ಕೃತಜ್ಞರಾಗೋರೆ ಒಂದು ಎರಡನೇದು ಈ ಜಿಲ್ಲೆಯಲ್ಲಿ ಹಲವಾರು ಮಹನೀಯರು ಸಾಹಿತಿಗಳು ಲೇಖಕರಿದ್ದಾರೆ ನಿಮ್ಮನ್ನು ಒಳಗೊಂಡೆ ನಾನು ಹೇಳ್ತೀನಿ ಇಲ್ಲಿ ಲೇಖಕರ ಬಗ್ಗೆ ಮಾತಾಡ್ತಾರೆ ಪ್ರಚಾರ ವಿಚಾರ ಬರ್ತದೆ ನಿಮ್ಮ ವಿಚಾರಕ್ಕೂ ಬರ್ತದೆ ಅದು ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ ಅವರು ಬಹಿರಂಗ ಬಂದು ಇಲ್ಲಿ ಬಂದು ಕ್ಷಮೆ ಕೇಳಬೇಕು ಇದು ಜಿಲ್ಲೆಗಾಗಿರುವಂಥ ಅವಮಾನ ಇದು ಇಲ್ಲಿನ ಸಾಹಿತ್ಯ ಆಸಕ್ತಿಗಾಗಿರುವಂಥ ಅವಮಾನ ಈ ಜಿಲ್ಲೆಯ ಸಾಹಿತ್ಯ ಸಾಹಿತಿಗಳಿಗೆ ಮತ್ತು ನಮ್ಮ ಸಾಂಸ್ಕೃತಿಕ ನಾಯಕರುಗಳನ್ನ ಒಂದು ರೀತಿ ಭಯೋತ್ಪಾದಕ ಥರ ಪ್ರತಿಬಿಂಬಿಸಿದ್ರು ಅಥವಾ ತಾವು ಕೂಡ ಗಮನಿಸಿದ್ರಿ ಅಂತ ನಾನು ಭಾವಿಸ್ತೀನಿ ಎಷ್ಟು ಜನನ್ನ ಹೊರಗಡೆ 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 ಇಟ್ಟು ಇವತ್ತು ಸಾಹಿತ್ಯ ಸಮ್ಮೇಳನ ಮಾಡಿದ್ದಾರೆ ಅವಂತರಗಳಿವೆ ಹೇಳ್ಬಿಟ್ಟು ಜಿಲ್ಲೆಯಿಂದ ಹೊರ್ಗಡೆ ನಿಂತ್ಕೊಂಡು ಎಲ್ಲನೂ ಹೇಳಕ್ಕೆ ಬಂದಿದ್ವಿ ತಿಸ್ಕೊಂಡೆ ಬಂದಿದ್ವಿ ಅವ್ರು ಮಾಡ್ತಾನೆ ಹೋದಾಗ ಈಗ ನೆನ್ನೆ ಮಾಡಿದ್ರು ಕೂಡ ಸರ್ ಯಾವುದನ್ನು ಬಿಟ್ಟು ಬಂದಿಲ್ಲ ಮಾಡ್ಬೋದ ನೋಡಿ ಸರ್ ಸರ್ ಜಿಲ್ಲಾಡಳಿತ ಮತ್ತು ಸರ್ಕಾರವನ್ನ ಘುರಾಣಿ ಇಟ್ಕೊಂಡು ಅವ್ರು ಕೆಲಸ ಮಾಡಿದ್ರು ಏನ್ ಮಾಡ್ಬೇಕಾಗಿತ್ತು ನಿಲ್ಸ್ಬಿಡ್ಬೇಕಾಗಿತ್ತು ಸಮ್ಮೇಳನವನ್ನ ಪ್ರತಿಭಟನೆ ಮಾಡ್ಬೇಕಾಗಿತ್ತ ನಾವು ಗೊಂದಲ ಗೋಜಲುಗಳಿಗೆ ಅವಕಾಶ ಹೇಳಿ ಸರ್ ಅದಕ್ಕೇನೆ ಅದಕ್ಕೇನೆ ಇವತ್ತು ಇವತ್ತು ಅವ್ರು ಮಾಡಿರುವಂತ ಈ ಸ್ಟೇಟ್ಮೆಂಟ್ ಏನಿದೆ ಇದು ಇಡೀ ಮಂಡ್ಯ ಜಿಲ್ಲಾ ನಾಗರಿಕರನ್ನ ಒಳಗೊಂಡಂತೆ ಇಲ್ಲಿನ ಜನಪ್ರತಿನಿಧಿಗಳು ಒಳಗೊಂಡಂತೆ ಇಲ್ಲಿನ ಸಾಹಿತ್ಯಾಸತ್ನ ಒಳಗೊಂಡಂತೆ ಎಲ್ಲರಿಗೂ ಮಾಡಿರುವಂತಹ ಅಪಮಾನ ಇದನ್ನ ನಾವು ಅತ್ಯಂತ ಕಟು ಶಬ್ದ ಸ್ಥಳಗಳಲ್ಲಿ ಖಂಡಿಸ್ತೇವೆ ದಯಮಾಡಿ ಹೌದು ಸರ್ ಖಂಡಿತ ಕೇಳ್ಬೇಕು ಸರ್ ಕೇಳ್ಬೇಕು ಸರ್ ಆ ಕೋಲಿನ ಮುಂದಿನ ತೀರ್ಮಾನಗಳು ನಾವು ತೀರ್ಮಾನ ಮಾಡ್ತೀವಿ ಸುಮ್ಮನೆ ಕೂಡಕ್ಕಾಗುತ್ತೆ ಸಾಧ್ಯ ಇಲ್ಲ ಕೇಳ್ತೀವಿ ನಾವು ಒಂದು ಶ್ವೇತ ಪತ್ರ ಹೊರಡಿಸಿ ಅಂತ ಕೇಳ್ತೀವಿ ಒಂದು ಒಂದು ಶ್ವೇತ ಪತ್ರ ಹೊರಡಿಸಿ ಅಂತ ಕೇಳ್ತೀವಿ ಸರ್ ಒಂದು ಶ್ವೇತ ಪತ್ರ ಹೊರಡಿಸಿ ಹೊರಡಿಸ್ಬೇಕು ಸಾರ್ವಜನಿಕ ಹಣ ಇದು ಸಾರ್ವಜನಿಕ ಹಣ ಇದು ನಮ್ಮೆಲ್ಲರ ಹಣ ಅದಕ್ಕೊಂದು ಶ್ವೇತ ಪತ್ರ ಹೊರಡಿಸಿ ಅಂತೇಳಿ ಸರ್ಕಾರನು ಆಗ್ರಹ ಪಡಿಸ್ತೀವಿ ಸಾಹಿತ್ಯ ಪರಿಷತ್ನು ಆಗ್ರಹ ಪಡಿಸ್ತೀವಿ ಅದಾದ್ಮೇಲೆ ಲೆಕ್ಕ ಪತ್ರಗಳನ್ನು ಏನಾಗಿದೆ ಈಗಾಗ್ಲೇ ಅವ್ನ್ಗೆ ಏನು ರಾಜ್ಯ ಸ ಪರಿಷತ್ಗೆ ಕೊಡ್ಬೇಕಿತ್ತು ಹಣನ ಅದ್ರಲ್ಲಿ ಒಂದ್ ಕೋಟಿ ಅಷ್ಟೇ ಕೊಟ್ಟಿದ್ದದ್ದು ಲೆಕ್ಕ ಪತ್ರ ಕೊಡಿ ಅಂತ ಕೇಳಿದ್ದಾರೆ ಬೇರೆ ರೀತಿ ಬೇರೆ ರೀತಿ ಪತ್ರಗಳನ್ನು ಒತ್ತಾಯಗಳನ್ನು ಜಿಲ್ಲಾಧಿಕಾರಿಗಳಿಗೆ ಆಗ್ತಾ ಇದಾರೆ ಅವ್ರು ಕೊಡಕ್ಕೆ ಕೊಡುದು ಅಂತ ಕೂಡ ನಿರ್ಧಾರ ಮಾಡಿದ್ದಾರೆ ಒಟ್ಟಾರೆ ಇವನು ಇಲ್ಲೇನು ಇಲ್ಲಿ ಹೇಳಿಕೆ ಕೊಟ್ಟಿದ್ದಾನೆ ಆಗಿರೋ ತಪ್ಪುಗಳ ಒಂದೇ ದಿನಕ್ಕೆ ಮಾರ್ಣಗೇನೆ ಇಡೀ ಸಮಿತಿನ ಡಿಸಾಲ್ವ್ ಮಾಡ್ತಾನೆ ಇನ್ಯಾರನ ನೇಮಕ ಮಾಡ್ತಾನೆ ಇವತ್ತು ಕೋರ್ಟ್ ಕಟೆಗಟ್ಟೆ ಮುಂದೆ ಸಾಹಿತ್ಯ ಪರಿಸ್ಥಿತಿ ನಿಲ್ಲಿಸಿದಂತ ವ್ಯಕ್ತಿ ಕೂತ್ಕೊಂಡು ಮಂಡ್ಯದ ಜನ ಅವಮಾನ ಮಾಡಿದ್ರು ಮಂಡ್ಯ ಜನ ಅವಮಾನ ಮಾಡಿದ್ರು ಅಂತ ಮತ್ತೆ ಮತ್ತೆ ಹೇಳ್ತಾ ಇದನ್ನಲ್ಲ ಆ ಕಾರಣಕ್ಕೆ ಇಲ್ಲಿ ಬಂದಿದ್ದೀವಿ ಒಂದೇ ತಪ್ಪಾದಾಗ ಮಾತಾಡಬಹುದಿತ್ತು ಆದ್ರೆ ನಮ್ಮ ಜಿಲ್ಲೆಯ ಮೂವತ್ತು ವರ್ಷದ ನಂತರ ಬಂದಿರೋದು ನಾಳೆ ತತ್ಕತ್ತಾರೆ ಇವತ್ತು ತತ್ಕರೇ ಅಂತೇಳಿ ಸಣ್ಣ ಪುಟ್ಟ ತಪ್ಪುಗಳು ಇದ್ದೇ ಇರ್ತವೆ ಅಂತೇಳಿ ಬಂದ್ರೆ ಕೊನೆಗೆ ಈತ ಇನ್ನೂ ಅಧ್ಯಕ್ಷರಲ್ಲಿ ಇದ್ದಾರೆ ಬಿಟ್ಟು ಎಸ್ಕಾರ್ಡ್ಸ್ ತಗೊಂಡು ಪೊಲೀಸ್ ಭದ್ರತೆಯಲ್ಲಿ ಬೆಂಗಳೂರಿಗೆ ಹೋಗಿದ್ದಾನೆ ಇವತ್ತು ಇವತ್ತು ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಿಗೋಸ್ಕರ ಅವ್ರ ಮಾತುಗೋಸ್ಕರ ಕಟಿಬದ್ಧರಾಗಿ ಅವತ್ತು ನಾವೇನು ಮಾಡಲಿಲ್ಲ ಅವತ್ತು ಏನು ಏನೆಲ್ಲ ಆಗೋದು ಬಟ್ ಜಿಲ್ಲೆಯ ದೃಷ್ಟಿಯಿಂದ ಸಮ್ಮೇಳನ ಸಂಪನ್ನ ಆಗಿದೆ ಏನಾದರೂ ಆಗಲಿ ಕಡೆಗಳಿಗೆ ಅವನು ಅವನಿಗೋಸ್ಕರ ಇದನ್ನು ಕಳ್ಕ ಕಳಂಕ ಹಚ್ಕೋಬಾರ್ದು ಮಂಡ್ಯ ಜಿಲ್ಲೆಗೆ ಅಂತ ಸುಮ್ಮನಾದಿ ಅವರು ಕೆಳಕಳಂದು ಕೈ ಮುಗಿದು ಕೇಳ್ಕೊಂಡ್ರು ಮಾನ್ಯ ಮಂತ್ರಿಗಳು ಆದರೆ ಆನಂತರವೂ ಕೂಡ ಅವನು ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದಾನೆ ಅಂತೇಳಿದ್ರೆ ಸುಮ್ಮನೆ ಬಿಡೋಕ್ಕಾಗಲ್ಲ ಮಂಡ್ಯ ಜಿಲ್ಲೆಗೆ ಬಂದು ಕ್ಷಮೆ ಕೇಳ್ದೇನೆ ಆತ ಮಂಡ್ಯದ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಗೋಷ್ಠಿನಲ್ಲೂ ಭಾಗವಹಿಸಕ್ಕೆ ಬಿಡಲ್ಲ ಅವನಿರುವಂಥ ಎರಡು ವರ್ಷ ಮೂರು ವರ್ಷನ ಅದು ನೋಡ್ತೀವಿ ಅದೇನು ಮಾಡ್ತೀವಿ ಅಂತ ಆಗಿ ನೋಡಿ ಅವ್ರನ್ನ ನೀವು ಸಾಕಷ್ಟು ಆಚೆಗೆ ಕನಿಷ್ಠ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರುಗಳನ್ನು ಎಷ್ಟು ನಿಕೃಷ್ಟವಾಗಿ ನಡ್ಕಂಡ್ರಿ ಆ ಇನ್ವಿಟೇಷನ್ ಮೂವತ್ತೆರಡು ಪೇಜ್ ಇದೆ ಎಲ್ಲೂ ಒಬ್ಬರ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಹೆಸರಿಲ್ಲ ಸಾಂಸ್ಕೃತಿಕವಾಗಿ ಇವತ್ತು ಕರ್ನಾಟಕಕ್ಕೆ ಕಣ್ಣಾಗಿರೋದು ಕರ್ನಾಟಕ ಸಂಘ ಅದರ ಅಧ್ಯಕ್ಷ ಜಯಪ್ರಕಾಶ್ ಗೌಡ್ರ ಜೊತೆ ತೊಡೆ ತಡ್ತಾ ಇದ್ದಾನೆ ಇನ್ನೊಂದು ಹೊಸದು ಮಾಡ್ತಾ ಇದ್ದಾನೆ ಯಾರು ಅವನ ವಿರುದ್ಧ ಕೃಷ್ಣೇಗೌಡ ಆಗ್ಬೋದು ಮಾದೇವ್ ಆಗ್ಬೋದು ಜೆ ಪಿ ಆಗ್ಬೋದು ಶಂಭು ಆಗ್ಬೋದು ಯಾರು ಅವನ ವಿರುದ್ಧ ಎದ್ದಿದ್ದಾರೆ ಅವ್ರನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವದಿಂದಲೇ ತೆಗೆದಾಕ್ಲಿಕ್ಕೆ ಒಂದು ಶಿಸ್ತು ಪಾಲನಾ ಸಮಿತಿ ಅಂತ ಮಾಡಿಕೊಂಡು ಈಗಾಗಲೇ ಹುನ್ನಾರ ಮಾಡ್ತಾ ಅನ್ನೋ ಮಾಹಿತಿ ನಮಗೆ ಬಂದಿದೆ ಅದೇನಾರ ಆದರೆ ಉಗ್ರ ಹೋರಾಟ ಮಂಡ್ಯ ಜಿಲ್ಲೆಯಿಂದ ಶುರುವಾಯ್ತದೆ ಈಗಾಗಲೇ ಅವನು ಮಾಹಿತಿ ಸಿಕ್ಕಿದೆ ಜಯಪ್ರಕಾಶ್ ಗೌಡ್ರನ್ನ ತೆಗಿಬೇಕು ಜಿ ಟಿ ವೀರಪ್ಪನವ್ರು ತೆಗಿಬೇಕು ಆ ಶಿಸ್ತು ಪಾಲನಾ ಸಮಿತಿ ಅವನ್ನ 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 ಒಂದು ಯಾವ ರೀತಿ ಬೈಲವನ್ನು ತಿದ್ದುಪಡಿ ಮಾಡ್ಕೊಂಡಿದ್ದಾನೆ ಅಂತಂದರೆ ಏನು ಒಂಥರ ಹಿಟ್ಲರ್ ರೀತಿ ಹಿಟ್ಲರ್ ಅಂದರೆ ತಪ್ಪಾಗಲಿ ಹಿಟ್ಲರ್ನ ವರ್ತನೆಯೇ ಇವತ್ತು ಜೋಶಿ ವರ್ತನೆ ಯಾವ ಸಂದರ್ಭಕ್ಕೆ ಅಂದರೆ ಕೋಆಪ್ ಮಾಡ್ಕೊಳ್ಳೋಕ್ಕೆ ಒಂದು ಮೂರು ಜನ ಮಾಡ್ಕೋಬೋದು ನಾಲ್ಕು ಜನ ಮಾಡ್ಕೋಬೋದು ಎಷ್ಟು ಮೂವತ್ತೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿದ್ದೀರಲ್ಲ ಅಷ್ಟೇ ಜನನ ಕೋಆಪ್ ಮಾಡ್ಕೊಂಬಿಟ್ಟಿದ್ದಾನೆ ಇವರು ಬರದೇ ಇದ್ರು ಇಲ್ಲಿ ಕೋರಂ ತಗೊಂಡು ಅನುಮತಿ ಪಡ್ಕೊಂಡು ಕೆಲಸ ಮಾಡ್ಬೋದು ಅಂತೇಳಿ ಇಂಥ ಸಂ ಈನ ಸಂಸ್ಕೃತಿಯ ವ್ಯಕ್ತಿ ಇನ್ನೊಬ್ಬ ಇಲ್ಲ ಮುಂದೆ ಬರಲ್ಲ ಬರಬಾರ್ದು ಅದಕ್ಕಾಗಿ ಈತನಿಗೆ ಜಿಲ್ಲೆಯಲ್ಲಿ ಏನೋ ಒಂದು ಸಮ್ಮೇಳನ ಆಯಿತು ನಾವೆಲ್ಲರೂ ನೀವೆಲ್ಲರೂ ದುಡಿದ್ವಿ ಆಯಿತು ಆದರೆ ಆದಮೇಲೆ ಆದರೂ ತಪ್ಪುಗಳು ಆಗೋಯ್ತು ಅಂತ ತಿದ್ಕೊಂಡು ಸುಮ್ಮನಿರ್ಬೇಕು ತಾನೆ ಮತ್ತೆ ಮತ್ತೆ ಇದ್ದಾನಲ್ಲ ಇವನು ಮಂಡ್ಯ ಜನ ಏನು ಸೋಂಬೇರಿಗಳು ಅಥವಾ ಯಾಮಾರ್ದ ಯಾಮಾದರು ಅಂತ ತಿಳ್ಕೊಂಡಿದ್ದಾನ ತೋರಿಸ್ತೀವಿ ಖಂಡಿತ ಒಂದು ಒಂದು ಹೆಜ್ಜೆ ಮಂಡ್ಯ ಜಿಲ್ಲೆ ಒಳಗಡೆ ಇಡಲಿ ಆತ ಆತನಿಗೆ ತಕ್ಕ ಪಾಠ ಕಲಿಸಿ ಆಗಿರೋ ತಪ್ಪುಗಳಿಗೆ ನಿಮ್ಮ ಮುಂದೆ ಬಂದು ಕ್ಷಮೆ ಕೇಳಬೇಕು ಬೇರೆಯವ್ರ ಮುಂದೆ ಅಲ್ಲ ನಿಮ್ಮ ಮುಂದೆ ಬಂದು ಇದೇ ಪ್ರಾಂಗಣದಲ್ಲಿ ಕೇಳಬೇಕು ಇದು ಬಾಂಧವ್ಯಗಳ ಬೆಸುಗೆ